ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಭಾವನಾ. ಬಾರೀಶ್ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಬುಧವಾರ, ಅಮಾವಾಸ್ಯೆ ಕೂಡ. ಅಮಾವಾಸ್ಯೆ ದಿನ ನಾವು ಮನೆಯಲ್ಲಿ ನೇಮ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಮ್ಮ ಮನೆಗೆ ತುಂಬ ಒಳ್ಳೆಯದಾಗುತ್ತೆ. ಸೊ ಅಮಾವಾಸ್ಯೆ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನಿಲ್ಲಿ ನಿಮಗೆ ಈ ವ್ಲಾಗಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನ ಎರಡು ಹೋಳಾಗಿ ಕಟ್ ಮಾಡಿಕೊಂಡು ಒಂದು ಹೋಳಿಗೆ ಅರಿಶಿಣನ ನಾನು ಯಾವ ರೀತಿ ಹಚ್ಕೋತಾ ಇದ್ದೀನೋ ಅದೇ ರೀತಿನ ಹಚ್ಕೋಬೇಕು. ಯಾವುದೇ ಕಾರಣಕ್ಕೂ ಕೈ ಬಳಸಬೇಡಿ ನೀವು ಹಚ್ಚೋದಕ್ಕೆ. ಒಂದಕ್ಕೆ ಅರಿಶಿಣನ ಹಚ್ಕೊಳ್ತಾ ಇದ್ದೀನಿ, ಇನ್ನೊಂದು ಹೋಳಿಗೆ ಕುಂಕುಮನ ಹಚ್ಕೊಳ್ತಾ ಇದ್ದೀನಿ. ಯಾಕೆ ಇದನ್ನು ಮಾಡಬೇಕು ಅಂದರೆ, ನಮ್ಮ ಮನೆಗೆ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂದರೆ ನಿಂಬೆಹಣ್ಣಿಗೆ ಈ ಥರ ಅರಿಶಿಣ ಕುಂಕುಮನ ಹಚ್ಕೊಂಡು ನಾವು ಹೊಸ್ಲತ್ರ ಇಟ್ಟರೆ ನಮ್ಮ ಮನೆಗೆ ಯಾವುದೇ ರೀತಿ ನೆಗೆಟಿವ್ ವೈಬ್ಸ್ ಅಥವಾ ಕೆಟ್ಟ ದೃಷ್ಟಿ ಬೀಳೋಲ್ಲ. ಸೊ ಇದನ್ನು ನಾವು ಮಾಡ್ಕೊಂಡು ಆದಮೇಲೆ ಹೊಸ್ಲತ್ರ ಇಡಬೇಕು. ಆ ಹೊಸ್ಲತ್ರ ಹೇಗೆ ಇಡಬೇಕು ಅಂದರೆ, ಬಲಗಡೆ ಅರಿಶಿಣದ ಹೋಳನ್ನು ಇಡಬೇಕು ಮತ್ತು ಎಡಗಡೆಗೆ ಕುಂಕುಮದ ಹೋಳನ್ನು ಇಡಬೇಕು. ಸೊ ಇದನ್ನು ನಾವು ಯಾವಾಗ ತೆಗಿಬೇಕು ಅಂದರೆ, ಮಾರನೇ ದಿನ ಕೂಡ ತೆಗಿಬೋದು ಅಥವಾ ಕೆಲವರು 3 ದಿನ ಬಿಟ್ಟು ಕೂಡ ತೆಗಿತಾರೆ. ಸೊ ಹೊಸ್ಲಿಗೆ ನಮಸ್ಕಾರ ಮಾಡಿಕೊಂಡು ನೈವೇದ್ಯಕ್ಕೆ ನಾನು ಇವತ್ತು ಪಾಯಸ ಮಾಡಿದೆ. ಸೊ ಆ ಪಾಯಸನ ಕೂಡ ನಾನು ನೈವೇದ್ಯಕ್ಕೆ ಇಟ್ಟೆ. ಆ ಇಟ್ಟಾದಮೇಲೆ ನಮ್ಮ ಹಸ್ಬೆಂಡು ಪೂಜೆನ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನಾನು ಒಂದು ಕ್ಲಾರಿಟಿ ಕೊಡಬೇಕು. ನನ್ನ ಲಾಸ್ಟ್ ವ್ಲಾಗಲ್ಲಿ ನಮ್ಮ ಮನೆ ದೇವರು ಮಾದೇಶ್ವರ ಅಂತ ಹೇಳಿದೆ. ಬಟ್ ನಮ್ಮ ಮನೆ ದೇವರು ಬಂದು ತಗಡೂರು ಮಲ್ಲೇಶ್ವರ, ಮಾದೇಶ್ವರ ನಮ್ಮ ಕುಲದೇವರಾಗ್ತಾರೆ. ಸೊ ಅದನ್ನು ನಾನು ಇವತ್ತು ನಿಮ್ಗಳಿಗೆ ಹೇಳ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಪೂಜೆ ಮಾಡಾದಮೇಲೆ ನಾನು ಕೂಡ ಪೂಜೆ ಮಾಡಿದೆ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಮಟ್ಟಿಗೆ ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ಏನಾದರೂ ತಪ್ಪಿದ್ದರೆ ಕ್ಷಮೆ ಇರಲಿ, ಅಥವಾ ನಾನೇನಾದರೂ ಅಲ್ಲಿ ಆ್ಯಡ್ ಮಾಡಬೇಕು ಅಥವಾ ಚೇಂಜ್ ಮಾಡಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡ್ಬೋದು. ಸೊ ಪೂಜೆ ಎಲ್ಲ ಆದಮೇಲೆ ನಾನು ಕಾಲೇಜಿಗೆ ರೆಡಿ ಆದೆ. ಸೊ ಯಾವ ರೀತಿ ರೆಡಿ ಆಗ್ತೀನಿ ಅಂತ ನಾನಿಲ್ಲಿ ತೋರಿಸೋಣ ಅಂತ ಹೇಳಿ get ready with me video ಕೂಡ ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಸೊ ನಾನು ಡೈಲಿ ಸಿಂಪಲ್ಲಾಗಿ ರೆಡಿ ಆಗ್ತೀನಿ. ಯಾವುದೇ ರೀತಿ ಫೌಂಡೇಶನ್ ನಾನು ಡೈಲಿ ಹಾಕೋಲ್ಲ. ಒಂದು ಟೋನರ್ನ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡೋ ಟೋನರು ನನ್ನ ಸ್ಕಿನ್ಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ ನನ್ನ ಫ್ಯೂಚರ್ ವ್ಲಾಗಲ್ಲಿ ನಾನು ನಿಮಗೆ ಅದರದ್ದು ಕ್ಲಿಯರ್ ಡೀಟೇಲ್ಸ್ ಕೊಡ್ತೀನಿ. ಸೊ ಟೋನರ್ ಆದಮೇಲೆ ಮಾಯ್ಶ್ಚರೈಸರ್, ಆಮೇಲೆ ಜಸ್ಟ್ ಒಂದು ನನ್ನ ಚೀಕ್ಸ್ಗೆ ಟಿಂಟೆಡ್ ಹಾಕ್ತಾಯಿದ್ದೀನಿ. ಆಮೇಲೆ ಲೈಟಾಗಿ ನಾನು ಕಾಜಲ್ ಕೂಡ ಹಚ್ಕೊಳ್ತೀನಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಾನು ಲಿಪ್ಸ್ಟಿಕ್ನ ಮರೆಯಲ್ಲ, because ನಾನು ಲಿಪ್ಸ್ಟಿಕ್ ಹಚ್ಚೋದ್ರಿಂದ ನನ್ನ ಮಿರರಲ್ಲಿ ನನಗೆ ಕಾನ್ಫಿಡೆಂಟ್ ಫೀಲ್ ಆಗುತ್ತೆ ನನ್ನ ನೋಡ್ಕೊಂಡಕ್ಕೆ. ಸೊ ಲಿಪ್ಸ್ಟಿಕ್ಕೆಲ್ಲ ಹಚ್ಕೊಂಡು ಒಂದು ನಾನು ಡೈಲಿ ಇಯರಿಂಗ್ಸ್ ಚೇಂಜ್ ಮಾಡ್ತೀನಿ. ಆ ಡ್ರೆಸ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಆ ಇಯರಿಂಗ್ಸ್ನ ಚೇಂಜ್ ಮಾಡಿ ಹೇರ್ ಸ್ಟೈಲು ಕೂಡ ಮಾಡಿಕೊಂಡೆ. ಇದು ನನ್ನ ಡೈಲಿ ರೆಡಿಯಾಗೋ ಮೆಥಡು. ಸೊ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬಾಯ್.